2013-14ರಿಂದ 200 ಚಿಲ್ಲರೆ ಕೋಟಿ ಬಿಡುಗಡೆ ಮಾಡಿ ಇವಾಗ ಎಷ್ಟು ಹೆಚ್ಚು ಕಮ್ಮಿ 15ರಿಂದ 9 ವರ್ಷಗಳಿಂದ ಜಾತಿ ಜನಗಣತಿನ ಇನ್ನೂ ಸಿದ್ದರಾಮಯ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಜಾತಿ ಜನಗಣತಿ ವಿಚಾರದಲ್ಲಿ ಏನು ಇವಾಗ ಅದರಲ್ಲಿ ಅಹಿಂದ ನಾಯಕ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ಆ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರು, ಅಲ್ಪಸಂಖ್ಯಾತ ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ನಿಮ್ಗೆ ಮಾಹಿತಿ ಪಡಿಬೇಕು, ನಿಮ್ಗೆ ವಿಚಾರ ಗೊರ್ಬೇಕು, ನಿಮ್ಗೆ ಆ ಯೋಜನೆ ಏನು ತರಬೇಕು ಅಂತ ಗೊತ್ತಾಗಬೇಕು ಅಂದರೆ ಜಾತಿ ಜನಗಣತಿ ಬಿಡುಗಡೆ ಆಗಬೇಕು. ಅದು ಬಿಡುಗಡೆ ಆಗದೆ ಒಂದು ವರ್ಷ, ಇವಾಗ 5-6 ವರ್ಷ ಅದರಲ್ಲಿ ಅಧಿಕಾರದಲ್ಲಿ ಇದ್ದರೂ ಕೂಡ ಅವ್ರು ಬಿಡುಗಡೆ ಮಾಡಲಿಲ್ಲ ಹೋದ್ಸಲಿ. ಇವಾಗ ಒಂದು ವರ್ಷದ ಮೇಲಾಗಿದೆ. ಲಿಂಗಾಯತ ಒಕ್ಕಲಿಗ ಸಮುದಾಯಗಳು ದೊಡ್ಡ ಮಟ್ಟಕ್ಕೆ ಪಕ್ಷಾತೀತವಾಗಿ ಅದನ್ನು ವಿರೋಧ ಮಾಡಿದ್ರೂ ಕೂಡ ಇವರು ಅದನ್ನು ಮೀರಿ ಒಂದು ಅಹಿಂದದ ಪರವಾಗಿ ನಿಂತಿಲ್ಲ. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯಂಗೆ ಈ ವಿಚಾರದಲ್ಲಿ ಒಂದು ಅಹಿಂದದ ಪರವಾಗಿ ಇದ್ದೀವಿ, ಒಂದು ಅನ್ಯಾಯದ ವಿರುದ್ಧ ಇದ್ದೀವಿ, ಒಂದು ಶೋಷಿತ ಸಮುದಾಯದ ವಿರುದ್ಧ ಒಂದು ಪರವಾಗಿದ್ದೀವಿ ಅಂತ ಹೇಳೋ ನೈತಿಕ ಹಕ್ಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗಿಲ್ಲ. ಯಾಕಂದರೆ ಇಷ್ಟು ವರ್ಷ ಆದ್ರೂ ಜಾತಿ ಜನಗಣತಿ ಬಿಡುಗಡೆ ಮಾಡ್ತಾ ಇಲ್ಲ ಅಂದರೆ ಇದು ಒಂದು ಖಂಡಿತ ಒಂದು ಸಮಸ್ಯೆ, ಇದು ಒಂದು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದನ್ನು ಒಪ್ಪಕ್ಕಾಗಲ್ಲ. ನಮ್ಮ ದಲಿತರಿಗೆ, ನಮ್ಮ ಆದಿವಾಸಿಗಳಿಗೆ, ನಮ್ಮ ಹಿಂದುಳಿದವರಿಗೆ, ನಮ್ಮ ಮುಸಲ್ಮಾನರ ಸಂಖ್ಯೆ ಆದಿವಾಸಿಗಳಿಗೆ, ನಮ್ಮ ಅಲೆಮಾರಿಗಳಿಗೆ, ನಮ್ಮ ಶೋಷಿತ ವರ್ಗಕ್ಕೆ ಜಾತಿ ಜನಗಣತಿ ಬಿಡುಗಡೆ ಆಗಬೇಕು, ಅದರ ತಕ್ಕಂತೆ ಯೋಜನೆಗಳಾಗಬೇಕು, ಅದರ ತಕ್ಕಂತೆ ನಮಗೆ ಕೆಲಸಗಳಾಗಬೇಕು. ಅದು ಬಿಟ್ಟು ಬರೀ ನೀವು ಯಾವುದೋ ಒಂದು ದಲಿತರು ಆದಿವಾಸಿ ಹಣ ತೊಗೊಂಡು ನಿಮ್ಮ 5 ತ್ಯಾಪೆ ಹಚ್ಚು ಸ್ಕೀಮ್ಗಳು ಮಾಡಿಕೊಂಡು ನೀವು ಇನ್ನೂ 5 ವರ್ಷ ಕಾಲ ಕಳೀತೀರಾ ಅಂದರೆ ಅದನ್ನು ನಾವು ಒಪ್ಪಕ್ಕಾಗಲ್ಲ. ಇವಾಗಲೇ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಲೋಕಸಭಾ ಚುನಾವಣೆ ಆಗಿದೆ. ಈ ಸಂದರ್ಭದಲ್ಲಿ ಸಮಯ ಬಂದಿದೆ.
ಇಡೀ ದೇಶದಲ್ಲಿ ಜನಗಣತಿ ಜೊತೆಗೆ ಜಾತಿ ಗಣತಿನೂ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ?
ಖಂಡಿತ 1931 ಆದಮೇಲೆ ದೇಶದ ಜಾತಿ ಜನಗಣತಿ ಆಗಿಲ್ಲ ಅಂತ ಕೇಳ್ಪಟ್ಟಿದ್ವಿ. 1941ನಲ್ಲಿ ಹತ್ತತ್ತು ವರ್ಷ 1871ನಿಂದ 1931ವರೆಗೂ ಜಾತಿ ಜನಗಣತಿ ಆಗ್ತಾಯಿತ್ತು, ಹತ್ತತ್ತು ವರ್ಷಕ್ಕೆ ಒಂದ್ಸರಿ. ಆವಾಗ ಬ್ರಿಟಿಷ್ ಸರ್ಕಾರ ಇದ್ದಾಗ, ಬ್ರಿಟಿಷ್ ರಾಜ್ ಇದ್ದಾಗ ಸಮುದಾಯಗಳಿಗೆ ಯಾರ್ಯಾರಿಗೆ ಹಿಂದುಳಿದಿದ್ದಾರೋ ಅವ್ರನ್ನ ಗುರುತಿಸೋದು, ಯಾರ್ಯಾರಿಗೆ ಒಂದು ಮಟ್ಟಕ್ಕೆ ಹಿಂದುಳಿದಿಂದ ಹೊರಗೆ ಬಂದಿದ್ದಾರೋ ಅವ್ರನ್ನೂ ಸಹ ಗುರುತಿಸಿ ಅದ್ರ ತಕ್ಕಂತೆ ಯೋಜನೆ ಮಾಡೋದಿತ್ತು. 1941ನಲ್ಲಿ ಏನಾಗೋಯ್ತು ಅಂದರೆ ವರ್ಲ್ಡ್ ವಾರ್ 2 ಬಂದ್ಬಿಡ್ತು. 1941ನಲ್ಲಿ ವರ್ಲ್ಡ್ ವಾರ್ 2 ಬಂದ ಮೇಲೆ ಜಾತಿ ಜನಗಣತಿ ಆ ವರ್ಷ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ 51ನಲ್ಲಿ ಸ್ವತಂತ್ರ ಬಂತು. ಸ್ವತಂತ್ರ ಅಂದರೆ ನೆಹರು ಸರ್ಕಾರ ಬಂತು. ನೆಹರು ಸರ್ಕಾರ 51ನಿಂದ ಬಹುಶಃ ಇವತ್ತುವರೆಗೂ ಈ ಸರ್ಕಾರಗಳು ಜಾತಿ ಜನಗಣತಿ ಬಿಡುಗಡೆ ಮಾಡಿಲ್ಲ, ಜಾತಿ ಜನಗಣತಿ ತಂದಿಲ್ಲ, ತಯಾರು ಮಾಡಿಲ್ಲ. ಇವರಿಗೆ ಈ ಸರ್ಕಾರಗಳಿಗೆ ಅದು ಆಡಳಿತ ಮಾಡೋ ಕಾಂಗ್ರೆಸ್ ಆಗಿರ್ಬೋದು, ಮತ್ತು ಅದರಿಂದ ಎಷ್ಟೋ ವರ್ಷದಿಂದ ವಿರೋಧ ಮಾಡ್ಕೊಂಡಿರೋ BJP ಆಗಿರ್ಬೋದು, ಮತ್ತು ಯಥಾಸ್ಥಿತಿ ಯಾವುದೇ ಪಕ್ಷಗಳಿರೋದು, ಒಂದು ಕೆಲವು ಉದಾಹರಣೆಗಳು ಬಿಟ್ಟರೆ ಇವರಿಗೆ ಜಾತಿ ಜನಗಣತಿ ಆಗಬೇಕು, ನಿಜವಾಗ್ಲೂ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ಶೈಕ್ಷಣಿಕ ನ್ಯಾಯ ಒದಗಿಸ್ಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಆದರೆ ನಿತೀಶ್ ಕುಮಾರ್ ಅವರು ಮೊದಲನೇ ಹೆಜ್ಜೆಯಿಂದ ಅವರ ರಾಜ್ಯದಲ್ಲಿ ಜಾತಿ ಜನಗಣತಿ ಮಾಡಿದ್ರು, ಅದಕ್ಕೆ ನನಗೆ ಒಪ್ಪಿಗೆ ಇದೆ. ಅವರು ಕೂಡ NDA ಮೇಲೆ ಒತ್ತಡ ಹಾಕ್ತಾರೆ, ಮೋದಿ ಸರ್ಕಾರದ ಮೇಲೆ ಜಾತಿ ಜನಗಣತಿ ಮಾಡಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ಥರ ನ್ಯಾಯ ಒದಗಿಸ್ತಾರೆ ಅನ್ನೋ ನಂಬಿಕೆ ಇದೆ. ಅವರು ಕೂಡ ನನಗೇನು ಬಂದಿದೆ ಅಂದರೆ ಒನ್ ನೇಷನ್ ಒನ್ ಎಲೆಕ್ಷನ್ನು ಪರವಾಗಿ ನಿಂತಿದ್ದಾರೆ ಅಂತ ನನಗೆ ಬಂದಿದೆ. ಆ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋದು ಅದು ಲೊಜಿಸ್ಟಿಕಲ್ ನೈಟ್ ಮೇರ್ ಆಗುತ್ತೆ, ಮತ್ತು ನಮ್ಮ ಸ್ವತಂತ್ರ ದೇಶದ ಚುನಾವಣೆಯ ವೈವಿಧ್ಯತೆಗೆ ಧಕ್ಕೆ ಬರುತ್ತೆ. ಮತ್ತು ಹೆಚ್ಚಾಗಿ ಈ ಒಂದು ಕೇಂದ್ರೀಯ ಹಿಂದಿಯನ್ ಪಕ್ಷ BJP, Congress ಈ ಪಕ್ಷಗಳಿಗೆ ಲಾಭ ಮಾಡಿಕೊಡೋ ಒಂದು ಯೋಜನೆ ಅದು ಒನ್ ನೇಷನ್ ಒನ್ ಎಲೆಕ್ಷನ್ನು. ಅದನ್ನು NDA ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಅದನ್ನು ನಾವು ವಿರೋಧ ಮಾಡ್ತೀವಿ. ಇನ್ನೂ ಒಂದು ಸ್ವಲ್ಪ ಇದೆಲ್ಲ ನಡೀತಾ ಇದೆ, ಮಂತ್ರಿಗಳದ್ದು ಆಗಿರ್ಬೋದು, ಈ ಬೇರೆ ಬೇರೆ ಆಯ್ಕೆ ಆಗೋ ಪ್ರಮಾಣ ವಚನ ಅದು ಇನ್ನೂ ಆಗಿಲ್ಲ. ಬಟ್ ಅದಾದ ಮೇಲೆ ದೊಡ್ಡ ಮಟ್ಟಕ್ಕೆ ಒನ್ ನೇಷನ್ ಒನ್ ಎಲೆಕ್ಷನ್ ವಿರೋಧ ಮಾಡ್ತಾರೆ JDU ಮತ್ತು TDP ಅನ್ನೋ ನಂಬಿಕೆ ನಮಗಿದೆ. ಮತ್ತು ಎರಡನೇದಾಗಿ UCC, ನಮಗೆ UCC ಒಪ್ಪಿಗೆ ಇದೆ. UCC ನಮ್ಮ ಪ್ರಕಾರ ಅದು ಅಗತ್ಯ ಇದೆ, ಆದರೆ ಹಿಂದುತ್ವದ UCC ಅಲ್ಲ, ಪುರುಷ ಪ್ರಧಾನದ UCC ಅಲ್ಲ. ನಾವೆಲ್ಲ ಸಮಾನತಾವಾದಿಗಳು, ನಾವೆಲ್ಲ ಸಂವಿಧಾನದ ಪೀಠಿಕೆ ಎತ್ತಿ ಹಿಡಿಯೋರು, ಸಂವಿಧಾನದ ಪೀಠಿಕೆಯನ್ನು ಎತ್ತಿ ಹಿಡಿಯೋ ಸಮಾನತೆ ಪರವಾಗಿರೋ UCC ಅಗತ್ಯ ಇದೆ. ಹೇಗೆ ಯೂನಿಫಾರ್ಮ್ ಕ್ರಿಮಿನಲ್ ಕೋಡ್ ಇದೆಯೋ ಯೂನಿಫಾರ್ಮ್ ಸಿವಿಲ್ ಕೋಡು ಅಗತ್ಯ ಇದೆ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಅದು ಸಮಾನತಾವಾದಿ ಇದ್ದರೆ. ಅದು ಬಿಟ್ಟು ಹಿಂದುತ್ವ ದೃಷ್ಟಿನಲ್ಲಿದ್ದರೆ, ಪುರುಷ ಪ್ರಧಾನ ದೃಷ್ಟಿ ಇದ್ದರೆ ನಮ್ಗೆ ಅದಕ್ಕೆ ವಿರೋಧ ಇದೆ. ಮತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಅದು ನಮಗೆ ಖಂಡಿತ ವಿರೋಧ ಇದೆ. ಇವಾಗಲೇ ನಾವು 2 ತಿಂಗಳ ಕಾಲ ಒಂದು ಲೋಕಸಭಾ ಚುನಾವಣೆಗೆ ಎಷ್ಟು ಎಫರ್ಟ್ ಹಾಕಬೇಕು, ಎಷ್ಟು ಎಲೆಕ್ಷನ್ ಕಮಿಟಿಗೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ದೊಡ್ಡ ಮಟ್ಟದ ಪ್ರಾಸೆಸ್ಸು ಮೂಲೆ ಮೂಲೆಗೆ ಹೋಗಬೇಕು. ಅದನ್ನು ಎಲ್ಲ ದೇಶದ ಎಲ್ಲ ಚುನಾವಣೆಗಳು ಒಂದೇ ಸರಿ ಬರಬೇಕು ಅಂದರೆ ಅದು ಬರೀ ಈ ಹಿಂದಿಯನ್ ಪಕ್ಷಗಳಿಗೆ ಲಾಭ ಮತ್ತು ದೇಶದ ಪ್ರಜಾಪ್ರಭುತ್ವದ ವೈವಿಧ್ಯತೆ ಮತ್ತು ವಿಶೇಷತೆಗೆ ಧಕ್ಕೆ ಬರುವ ಯೋಜನೆ. ಅದನ್ನು JDU ಆ ವಿಚಾರದಲ್ಲಿ ಮತ್ತು ಜಾತಿ ಜನಗಣತಿಯನ್ನು ಬಿಡುಗಡೆ ಮಾಡಿಸ್ತಾರೆ, ಒತ್ತಡ ಹಾಕ್ತಾರೆ ಅನ್ನೋ ನಂಬಿಕೆ ನಮಗೆ ಖಂಡಿತ ಇದೆ.